ಮಿತ್ರರಾದ ಕೊತ್ತೂರು ಮಂಜುನಾಥ್ ಅವರು ಮತ್ತು ಅನಿಲ್ ಕುಮಾರ್ ಅವರು ಇವತ್ತು ಒಂದು ಹೇಳಿಕೆಯನ್ನು ಅವರ ಪಕ್ಷ, ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮನ್ನು ಕರೆದಿದ್ದಾರೆ. ಭಾಳ ಸಂತೋಷ. ಅವರಿಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ಮತ್ತು ಇವಾಗ ಅಂತ ಒಂದು ನಾವು JDS ಪಕ್ಷವನ್ನು ತೊರೆದು ಅಂತ ಹೋಗುವ ಸಂದರ್ಭ ಇವಾಗ ನಮಗಿಲ್ಲ. ನಾವು ಇವಾಗ ಅಂತ ಒಂದು ನಾವು JDS ಪಕ್ಷವನ್ನು ತೊರೆದು ಅಂತ ಹೋಗುವ ಸಂದರ್ಭ ಇವಾಗ ನಮಗಿಲ್ಲ. ನಾವು ಇವಾಗ ಅಂತ ಒಂದು ನಾವು JDS ಪಕ್ಷವನ್ನು ತೊರೆದು ಅಂತ ಹೋಗುವ ಸಂದರ್ಭ ಇವಾಗ ನಮಗಿಲ್ಲ. ನಾವು ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ. ನಾವು ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ. ನಾವು ಎಲ್ಲಿದ್ದೇವೋ ಅಲ್ಲೇ ಇರ್ತೇವೆ. ಅಲ್ಲೇ ಸಂತೋಷವಾಗಿದ್ದೇವೆ. ಅಲ್ಲೇ ಸಂತೋಷವಾಗಿದ್ದೇವೆ. ಅಲ್ಲ, ಸ್ವಾಗತ ಮಾಡಿದ್ದಾರಲ್ಲ ಅವರು, <laughs> ಅವರಿಗೆ ಅಭಿನಂದನೆಗಳು.
ಸರಿ, ಒಟ್ಟಾರೆ
ಇಲ್ಲೇ ಸಂತೋಷವಾಗಿದ್ದೇವೆ JDS ಅಲ್ಲಿ. ಅಲ್ಲ, ಇಬ್ಬರು ಅಷ್ಟೇ, ಇಬ್ಬರ ಬಗ್ಗೆನೂ ಅಷ್ಟೇ. ನಾವು ಅವರನ್ನು ಕೇಳಿ, ಅವರು ಬಹುಶಃ ಇದು ಇದೇ ಅವರ ಅಭಿಪ್ರಾಯ ಕೂಡ.